ಚಲೋ ಅದಲ್ಲ ಅಪಾರ್ಟ್ಮೆಂಟು.
39. ನಾ ಸೂಪರ್ ಮ್ಯಾನ್ ನಂಗೆ ಹೆಂಗಾಗಿದೆ ಕೂದಲು ಹಿಂಗೆ ಸುಮ್ಮನೆ ಅಂತ.
ಇವರು ಬಂದಾರ ನೋಡ್ರಿ ಮೂವರು. ನಾವು ಮುಂದೆ ಬಂದೀವಿ, ಇವ್ರು ಹಿಂದೆ ಬಂದಾರ. ಸಮ್ಮು.
ಗಾಡಿ ಆನ್ ಮಾಡ್ಲಿ.
Hi everyone, welcome back to the new vlog. So ಎಲ್ಲರೂ ಮಲ್ಕೊಂಡ್ರೆ ಯಾರೂ ಎದ್ದಿಲ್ಲ, ನಾವು ಒಬ್ಬನೇ ಎದ್ದೀನಿ, ಜಲ್ದಿ ಎದ್ದೀನಿ. ಯಾಕಂದ್ರೆ ದಿನಾಲೂ ಅಲಾರ್ಮ್ ಇಟ್ಕೊಂಡು ಹೇಳ್ತೀನಿ, ಬಟ್ ಇವತ್ತು ಅಲಾರ್ಮ್ ಆಗೋದಕ್ಕಿಂತ ಮೊದಲೇ ಕಸ್ತವ್ರು ಬಂದು ಎಬ್ಸ್ಬಿಟ್ಟಾರ. ಸೊ ಮಣ್ಣು ನೋಡ್ಲತ್ತಿರಲ್ಲ, ಮನೆ ಹಿಂಗದ. ಅವ್ರೇನೋ ಎದ್ದಿಲ್ಲ. ಆ ಕಡೆ ಬೆಡ್ರೂಮ್ನ ಸ್ವಲ್ಪ ಬಟ್ಟೆ ಎಲ್ಲ ಸ್ಪ್ರೆಡ್ ಮಾಡ್ಯಾರ. ರಾತ್ರಿಗೆ ನೀಟ್ ಮಾಡ್ಬೇಕಂತ, ಬಟ್ ಆಗಲಿಲ್ಲ. ಸೊ ಈಗ ಮಾಡ್ಬೇಕು ಎದ್ದು. ಈಗ ಎದ್ದೀನಿ, ಸ್ನಾನ ಅದೆಲ್ಲ ಮಾಡಿ ಮನೆಯೆಲ್ಲ ಕ್ಲೀನ್ ಮಾಡಿ, ಸೊ ಪೂಜೆ ಮಾಡ್ಬೇಕೀಗ. ಪೂಜೆ ಆದಮೇಲೆ ಟಿಫನ್ ರೆಡಿ ಮಾಡಿ ಆಮೇಲೆಲ್ಲ ಮನೆ ಕ್ಲೀನ್ ಮಾಡ್ಕೋತ ಕೂಡೋದದ. ಆಮೇಲೆ ಒಂದು ಸ್ವಲ್ಪ ಹೊರಗೆ ಕೆಲಸ ಅದ, ಮುಗಿಸ್ಕೊಂಬರ್ಬೇಕು. ನಮ್ಮ ಮನೆಯವ್ರು ಯಾವಾಗ ಹೇಳ್ತಾರೆ ಅವಾಗ ಹೋಗಬೇಕು. ಸೊ ಚಲೋ, ಒಂದು ಫ್ರೆಶ್ ಮೂಡಿಂದ ಒಂದು ಫ್ರೆಶ್ ಎನರ್ಜಿಯಿಂದ ನ್ಯೂ ಡೇ ಸ್ಟಾರ್ಟ್ ಆಗ್ಯದ. ನೋಡ ಎಲ್ಲಿಗೆ ಹೋಗಿ ಮುಟ್ತದಂತ. ಮಮ್ಮಿ ಅವ್ರದ್ದು ಮನೆ ನೋಡೋದು ನೋಡ್ರಿ, ಮುಂಜಾನೆ ಎರಡು ನೋಡಿ ಬಂದೀವಿ. ಅದ್ರಾಗ ಎರಡೂ ಇಷ್ಟ ಆಗ್ಯಾವ, ಬಟ್ ಒಂದು ಓನರ್ ಇದ್ದಿದ್ದದ, ಸ್ವಲ್ಪ ಓನರ್ ಯಾಕೋ ಕಿರಿಕ್ ಅನ್ನಿಸ್ತಾರ, ಹಂಗಾಗಿ ಬೇರೆ ನೋಡ್ಲಾಕತ್ತಿದ್ದೆವು. ಇನ್ನೊಂದು ಚಲೋ ಅದ ಮನೆ. ಆಮೇಲೆ ಈಗ ಮತ್ತೊಂದು ಕಡೆ ನಡೆದೀವಿ ಈಗ ನೋಡ್ಲಕ್ಕ. ಇದೇ ಆಲಾಗತ್ತದ, 2 ದಿವಸ ಆಯಿತು ತಿರ್ಗಾಡೋದೇ ನಡೆದ ನಮ್ಮದು. ನೋಡ್ಬೇಕು ಈಗ ಎಂಥದ್ದು ಇರ್ತದೆ ನೋಡಿ, ಆಮೇಲೆ ಹೇಳ್ತೀನಿ ನಿಮಗೆ. ಸಾಧ್ಯ ಆದ್ರೆ ತೋರಿಸ್ತೀನಿ. ಇವರು ಬಂದಾರ ನೋಡ್ರಿ ಮೂವರು. ನಾವು ಮುಂದೆ ಬಂದೀವಿ, ಇವ್ರು ಹಿಂದೆ ಬಂದಾರ. ಸಮ್ಮು,
ಗಾಡಿ ಆನ್ ಮಾಡ್ಲಿ.
ಏನು ಮಾಡ್ತಿ? ಏ ಸುಮ್ಮಿರು, ಏನು ಮಾಡಬೇಡ, ಸುಮ್ಮಿರು ಸುಮ್ಮಿರು
ಮಾಡೇ ಇಲ್ಲ.
ಸುಮ್ಮಿರು. ಮಮ್ಮಿ ಅಲ್ಲಿ ನಿಂತಾಳ, ಏನೋ ಅಡ್ರೆಸ್ ಕೇಳತ್ತಾಳ, ಮನೆ ಯಾವ ಖಾಲಿ ಅವ ಅಂತೇಳಿ. ಬೆಂಗಳೂರ ಮನೆ ಬಾಡಿಗೆ ಹುಡುಕೋದ್ನು ಎಷ್ಟು ಕಷ್ಟ ಅದ ಅಂದ್ರೆ ನೋಡ್ರಿ, ಹೇಳಕ್ಕಾಗಲ್ಲ, ಅಷ್ಟು ಕಷ್ಟ ಅದ. ಒಳ್ಳೆ ಓನರ್ ಸಿಗ್ಬೇಕು, ಒಳ್ಳೆ ಮನೆ ಸಿಗ್ಬೇಕಂದ್ರ. ಹಾಗೆ ಅವ್ರಿಗೂ ಒಳ್ಳೆ ಬಾಡಿಗೆದವ್ರು ಸಿಗ್ಬೇಕಂದ್ರ ಕಷ್ಟನೇ ಇರ್ತದ. ಬಟ್ ನಮ್ಮಂಥವ್ರು ಸಿಕ್ಕರೆ ಏನು ಕಷ್ಟ ಆಗಲ್ಲ. ಬಟ್ ಎಲ್ಲರೂ ಅರ್ಥ ಮಾಡ್ಕೋಬೇಕಲ್ಲ ನೋಡಿದ ತಕ್ಷಣ. ಚಲೋ ಅದಲ್ಲ ಅಪಾರ್ಟ್ಮೆಂಟು.
39. ನಾ ಸೂಪರ್ ಮ್ಯಾನ್ ನಂಗೆ ಹೆಂಗಾಗಿದೆ ಕೂದಲು ಹಿಂಗೆ ಸುಮ್ಮನೆ ಅಂತ.
ಹೆಂಗಿರ್ತಿ ಹಂಗೆ ಕಾಣ್ತಿ. ಕಟಿಂಗ್ ಮಾಡ್ಕೊಂಬ ಅದಕ್ಕೆ ಹೋಗಿ.
ಬಾರೋ ಶಿವಾಗ ಕೈದಾಗಿರ್ತಾನೆ ಬಾರೋ.
<laughs> ಸೊ ಮನೆಗೆ ಬಂದೇವು ನೋಡ್ರಿ. ಇಡೀ ದಿವಸ ಹೊರಗೆ ಕಳೆದಂಗೆ ಆಗ್ಯದ ಇವತ್ತು. ಮನೆ ಹುಡ್ಕೋದ್ರಾಗ ಸ್ವಲ್ಪ ನಮ್ಮ ತಮ್ಮನ ಮನೆಗೆ ಹೋಗಿದ್ದೆವು, ಅಲ್ಲಿ ಎಲ್ಲ ಇದೇ ಆಯಿತು ಇಡೀ ದಿವಸ. ಸೊ ಹಾಗಾಗಿ ಊಟನೂ ಹೊರಗೆ ಮಾಡಿದೆವು. ಊಟ ಹೊರಗೆ ಮಾಡಿ ಈಗ ಮನೆಗೆ ಬಂದೀವಿ. ಒಂದು ಮನೆ ಇಷ್ಟ ಆಗ್ಯದ. ಸೊ ಅದು ನೋಡಬೇಕು, ನಾಳೆ ಮಾತಾಡಿ ನೋಡಬೇಕು ಓನರ್ ಜೊತೆ. ಓನರ್ನು ಒಳ್ಳೆಯವರೇ ಅನ್ನಿಸ್ತಾರೆ, ನಮ್ಮೂರವರೇ ಓನರ್. ಸೊ ಹಾಗಾಗಿ ನಾಳೆ ಬೆಳಗ್ಗೆ ಮಾತಾಡ್ಬೇಕು ಅವ್ರ ಜೊತೆ, ಮಾತಾಡಿ ಏನಂತ ನೋಡಬೇಕು. ಊಟ ಮಾಡಿ ಬಂದೀವಿ, ಆದರೆ ಈಗ ಮ್ಯಾಂಗೋ ಮಿಲ್ಕ್ ಶೇಕ್ ಬೇಕಾಗ್ಯದ ಮಕ್ಳಿಗೆ. ಬೇಡಮ್ಮ ನಾಳೆ ಕುಡಿಯುವಂತ್ರಿ ಅಂತಂದ್ರೆ ಕೇಳಕ್ಕೆ ರೆಡಿ ಇಲ್ಲ ಇಬ್ಬರು. ಹೀಗೆ ಬೇಕಮ್ಮ ನಮ್ಗೆ, ಹೀಗೆ ಮಾಡಿಕೊಡು ಅಂತಾರೆ. ಒಟ್ಟು ತಣ್ಣಗೆ ಬೇಡ್ಲಾಗತ್ತಾರ. ಶೆಕೆ ಭಾಳ ಇರೋದ್ರಿಂದ ತಣ್ಣಗೆ ಏನರ ಕುಡಿಬೇಕು ಅಂತ ಅವ್ರದ್ದು ನಮಗೂ ಅನಿಸ್ತದ, ಇನ್ನು ಮಕ್ಳಿಗಾರ ಬಿಡ್ರಿ. ಸೊ ಇನ್ನೊಂದೇನಂದ್ರೆ ಆಂಪನ್ನ ಮಾಡ್ಬೇಕು. ಅಲ್ಲಿ ಊರಾಗ ಮಾಡಿದ್ದ, ಊರಾಗನು ಕುಡ್ದಾರ, 2 ದಿನ ಕುಡ್ದಂಗೆ ಆಗಿಲ್ಲ ಅಂತವ್ರಿಗೆ. ಹಾಗಾಗಿ ಈಗ ಭಾಳ ಮಾಡಮ್ಮ ಕುಡಿಬೇಕಾಗ್ಯದ ಅಂತಂದರು. ಸೊ ಅವು ಮಾವಿನಕಾಯಿ ಎಲ್ಲಿ ಸಿಗಲಾಗ್ಯಾವ, ಕಸಕ್ ಮಾವಿನಕಾಯಿ ಅಂತೀವಿ ನೋಡ್ರಿ, ಗ್ರೀನ್ ಕಲರ್ ಕಗ್ ಮಾವಿನಕಾಯಿ. ಸೊ ಅವು ಎಲ್ಲಿ ಸಿಗಲಾಗ್ಯಾವ, ಅವು ಹುಡ್ಕ್ಯಾಡಿ ಹುಡ್ಕ್ಯಾಡೆ ಸಾಕಾಲಾಗತ್ತದ. ಇವರು ಪೂರಾ ಯಲಹಂಕ ಎಲ್ಲ ಹುಡ್ಕ್ಯಾಡ್ ಬಂದಾರಂತ ಇವತ್ತು ಹೋಗಿ. ಸೊ ಎಲ್ಲಿ ಸಿಕ್ಕಿಲ್ಲ ಇವ್ರಿಗೆ, ಆಟೋ ಲೇಔಟ್ ಅದೆಲ್ಲ ಹೋಗಿ ಬಂದಾರಂತ, ಎಲ್ಲಿ ಸಿಕ್ಕಿಲ್ಲ. ಸೊ ಹಂಗಾಗಿ ಬೇರೆ ಮಾವಿನ ಹಣ್ಣು ತೊಗೊಂಬಂದಾರ, ಕಾಯಿ ಸಿಕ್ಕಿಲ್ಲ ಅಂಥೇಳಿ. ಸೊ ನೋಡಬೇಕು, ಎಲ್ಲರೂ ಸಿಕ್ಕತ್ತಂದ್ರೆ ಮಾಡಿಕೊಡ್ಬೇಕು. ಇನ್ನೊಂದೇನಂದ್ರೆ ಇದು ಹಣ್ಣು ಮಾವಿನಕಾಯಿದು ರಸ ಎಷ್ಟು ಹೀಟ್ ಆಗ್ತದಲ್ಲ, ಹಾಗೆ ಅದು ಆಂಪನ್ನ ಅಷ್ಟೇ ತಂಪಾಗ್ತದ ಹೊಟ್ಟಿಗೆ. ಈ ಬಿಸಿಲಿಗಂತೂ ಭಾಳ ಒಳ್ಳೆಯದು. ಹಂಗಂಥೇಳಿ ನಾನು ಮಾಡಬೇಕು ಅಂದ್ಕೊಂಡ, ಬಟ್ ಎಲ್ಲಿ ಸಿಗಲಾಗ್ಯಾವ. ನೋಡೋಣ, ಎಲ್ಲಾರು ಸಿಕ್ಕರೆ ನಾಳೆ ನಾಡೋದು ಮಾಡಿಡಬೇಕು. ಒಂದು ಸರ್ತಿ ಮಾಡಿಟ್ಟೆವು ಅಂದ್ರೆ, ಜಾಸ್ತಿ ಮಾಡಿಟ್ಟೆವು ಅಂದ್ರೆ ಒಂದು ತಿಂಗಳ ತನಕ ಏನೂ ಜೊರತ್ ಬೀಳಲ್ಲ. ಸ್ಟೋರ್ ಮಾಡಿ ಇಡ್ಬೋದು ಫ್ರಿಜ್ನ್ಯಾಗ, ಸಾರಿ ಫ್ರೀಝರ್ ಅಂತ ಬಂತು, ಫ್ರಿಜ್ನಾಗ ಇಡ್ಬೋದು ಸ್ಟೋರ್ ಮಾಡಿ. ಸೊ ಚಲೋ, ಭಾಳ ಆಯ್ತು ಮಾವಿನಕಾಯಿ ಕತಿ ಹೇಳ್ಕೊತ. ಬಟ್ ಈಗ ಇನ್ನೊಂದು ಪ್ರಾಬ್ಲಮ್ ಏನಂದ್ರೆ ಮಿಲ್ಕ್ ಶೇಕ್ ಬೇಡ್ಲಾಗತ್ತಾರ, ಬಟ್ ಮಿಲ್ಕೇ ಇಲ್ಲ, ಖಾಲಿ ಆಗಿಬಿಟ್ಟವ. ನೋಡ್ಬೇಕು ಹೆಂಗಾರೆ ಮಾಡಿ ಮನಸ್ಸಿಗೆ ಮನಗಿಸ್ಬಿಟ್ಟಂದ್ರೆ ನಾಳೆ ಮಾಡ್ಕೊಡ್ಬೋದು. ಏನಂತಾರೆ ಕೇಳಿ ನೋಡ್ತೀನಿ.
Later.
Milk shake ಏನು ಆಗಲಿಲ್ಲ ನೋಡ್ರಿ, ಹಾಗೆ ಹೇಳ್ದ, ಆದರೂ ಸ್ವಲ್ಪ ಸೆಟ್ಕೊಂಡ ಶ್ರೇಯಸ, ಏನು ಮಾಡ್ಲಿಕ್ಕಾಗಲ್ಲ, ಇಲ್ಲಂದ್ರೆ ಎಲ್ಲಿಂದ ತರಲಿ ನಾನು. ಸೊ ಮುಖ ಜೆಲ್ ಹಚ್ಕೊಂಡಿನಿ, ತಲೆಗೆ ಆಯಿಲ್ ಹಚ್ಕೊಂಡಿನಿ, ಬಿಸಿಲಾಗೆಲ್ಲ ತಿರ್ಗಾಡಿ ತಿರ್ಗಾಡಿ ಇವತ್ತು ಸಾಕಾಗ್ಯದ. ಸೊ ಹಾಗಾಗಿ ಈಗ ಮಲ್ಕೊಳ್ಳೋ ಟೈಮ್ ನೋಡ್ರಿ. ಮಕ್ಕಳಿಬ್ರು ಸ್ವಲ್ಪ ಇದು ಮಾಡ್ಕೊಂಡಿದ್ರು, ಬಟ್ ಆ ಸಮೃದ್ಧಿ ಹಣ್ಣು ಕಟ್ ಮಾಡಿಕೊಟ್ಟಾಕಿ ತಿಂದ್ಲು, ಇವ ಸ್ವಲ್ಪ ಸೆಟ್ಕೊಂಡನ. ಆಮೇಲೆ ಇನ್ನೊಂದು ಏನಂದ್ರೆ ಕಾಲು ನುಪ್ಪು ಏನಲ್ಲತ್ತವ ಅಂತ. ಸೊ ಹಾಗಾಗಿ ಸ್ವಲ್ಪ ಮ್ಯಾಗ್ನೆಟಿಕ್ ಇದು ಅದು ಮಸಾಜ್ ಅದ, ಅದ್ರಲ್ಲಿಂದ ಸ್ವಲ್ಪ ಮಾಡ್ಕೊಂಡ. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋ ಟೈಮ್ ಬಂತು ನೋಡ್ರಿ. ಸೊ ಈ ಶಾರ್ಟ್ ವಿಡಿಯೋ ಆಗ್ಯದ ಇವತ್ತು, ನನಗೇನು ಮಾಡೋಕ್ಕಾಗಿಲ್ಲ, ಯಾಕಂದ್ರೆ ಇಡೀ ದಿವಸ ಹೊರಗೆ ಸುತ್ತಾಡಿದ್ರಿಂದ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಇನ್ನೊಂದು ಏನಂದ್ರೆ ಕಾಂಟೆಂಟ್ ಇಲ್ಲ, ಯಾಕಂದರೆ ಎಲ್ಲರದ್ದು ಕ್ಯಾಟಗರಿ ಬೇರೆ ಬೇರೆ ಇರ್ತದೆ. ಕುಕ್ಕಿಂಗ್ ಕ್ಯಾಟಗರಿ ಬೇರೆ ಇರ್ತದ, ಗೇಮಿಂಗ್ ಬೇರೆ ಇರ್ತದ,
ಊಟ
ಅದು ಎಲ್ಲ ಬೇರೆ ಇರ್ತದೆ. ಬಟ್ ವ್ಲಾಗ್ ಅಂದ್ರೆ ದಿನಾಚರಿ ನಮ್ದು ಏನೇನು ಇರ್ತದೋ ಅದು ಇರ್ತದ, ಬರೇ ಅದೇ ತೋರ್ಸೋದಿರ್ತದ. ಸೊ ಹಾಗಾಗಿ ನನಗೆ ಅದೇ ಇಂಪಾರ್ಟೆಂಟ್ ಅಂತ ಅನ್ಸೋದೇ ಇಲ್ಲ. ಯಾಕಂದ್ರೆ ಏನು ಮಾಡಿರ್ತೀವಿ ಸ್ಪೆಷಲ್ ಅದಂತೂ ಹೇಳೇ ಹೇಳಿರ್ತೀವಲ್ಲ, ಅದರ ಕುಕ್ಕಿಂಗ್ದು ಅದ್ರದ್ದು ಏನೋ ಕಾಮೆಂಟ್ ಮಾಡತ್ತಾರ.
ಕೊಡಿ.
ಸೊ ಚಲೋ, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮತ್ತೇನಾದ್ರು ಸ್ಪೆಷಲ್ ಇದ್ರೆ ನಾನು ಹೆಂಗೂ ವಿಡಿಯೋದಾಗ ಹಾಕಿರ್ತೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡ್ರಿ ಅಂತ ಹೇಳ್ತಾ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತೀನಿ. So take care and bye.